ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ANUBHAVA SAARA YouTube channel ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 12 ನವೆಂಬರ್ 2024 ಮಂಗಳವಾರ. ಇವತ್ತಿನ ಶುಭೋದಯ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನವಾಗಿದೆ. ಅದೇನಂತೀರಾ? ತುಂಬ ಜನರು ನನಗೆ ಆಗಾಗ ಕೇಳುವ ಪ್ರಶ್ನೆ ಏನಪ್ಪಾ ಅಂದರೆ, ಒಬ್ಬ ವ್ಯಕ್ತಿಗೆ ಬರುವ ರೋಗಕ್ಕೂ ಅಂದರೆ ಕಾಯಿಲೆಗೂ ಮತ್ತು ಅವರ ಸಾವಿಗೂ ಏನಾದರೂ ಸಂಬಂಧವಿದೆಯೇ ಅಂತ. ನನ್ನ ಅನುಭವದ ಪ್ರಕಾರ ಇದು ನಿಜವಾಗಿಯೂ ಸತ್ಯವಲ್ಲ, ಇದು ಸುಳ್ಳು ಅಂತ ನಾನು ಹೇಳ್ತೇನೆ. ಹೇಗೆ ಅಂತೀರಾ? ರೋಗ ಬಂದವರಿಗೆಲ್ಲ ಸಾವು ಬರುವುದಿಲ್ಲ, ಬರಲೇಬೇಕು ಅಂತನೂ ಏನು ಕಾನೂನಿಲ್ಲ ಅಥವಾ ಅದರ ಅವಶ್ಯಕತೆಯೂ ಇಲ್ಲ. ಹಾಗೇನೆ ಸಾವು ಬರಬೇಕಾದರೆ ರೋಗ ಬರಲೇಬೇಕು ಅನ್ನುವ ನಿಯಮನೂ ಇಲ್ಲ. ಕಾರಣ, ಕೆಲವರು ಹೃದಯ ಅಪಘಾತದಿಂದ ಸತ್ತರೆ, ಕೆಲವರು ಕೆಲವು ಕಾರಣದಿಂದ ಸಾಯ್ತಾರೆ, ಇನ್ನು ಕೆಲವರು ರಸ್ತೆ ಅಪಘಾತದಲ್ಲಿ ಸಾಯ್ತಾರೆ, ಇನ್ನು ಕೆಲವರು ಯಾರಾದರೂ ಅವ್ರನ್ನ ಸಾಯಿಸ್ತಾರೆ, ಅಂದರೆ ಮರ್ಡರ್ ಮಾಡ್ತಾರೆ. ಹೀಗೆ ಒಬ್ಬೊಬ್ಬರು ಒಂದೊಂದು ಥರ ಸಾಯ್ತಾರೆ. ಹಾಗಾಗಿ ರೋಗ ಬಂದವರೆಲ್ಲರೂ ಸಾಯ್ತಾರೆ ಅಂತ ಹೇಳಕ್ ಆಗೋದಿಲ್ಲ. ಯಾಕಂದರೆ ಅವರಿಗೆ ಸಾವಿನ ಸಮಯ ಹತ್ರ ಬಂದಾಗ ಅವರು ಆ ದಿನ ಆ ಸಮಯದಲ್ಲಿ ಸಾಯಲೇಬೇಕಾಗುತ್ತೆ. ಅವರು ಸಾಯುವ ಸಮಯದಲ್ಲಿ ಅವರಿಗೆ ಯಾವ ರೀತಿಯ ತೊಂದರೆ ಆಗಿದೆ ಅಥವಾ ಅವರು ಹಾಗೆ ಸತ್ತಿದ್ದಾರೆ ಅಂತ ನಾವು ಹೇಳಕ್ ಬರೋದಿಲ್ಲ. ಕೆಲವರು ಕಾಯಿಲೆ ಬಂದಾಗ ಸತ್ತರೆ ಅವರು ಕಾಯಿಲೆ ಬಂದು ಸತ್ರು ಅನ್ನುವುದು ತಪ್ಪು. ಹಾಗೇನೆ ಕೆಲವರು ರಸ್ತೆ ಅಪಘಾತದಲ್ಲಿ ಸತ್ತಾಗ ಅವರಿಗೆ ರಸ್ತೆ ಅಪಘಾತದಲ್ಲಿ ಸತ್ರು ಅನ್ನೋದು ತಪ್ಪು. ಎಲ್ಲಕ್ಕಿಂತ ಮಿಗಿಲಾಗಿ ನಾವು ತಿಳ್ಕೋಬೇಕಾಗಿರೋ ಒಂದೇ ವಿಷಯ ಏನಂದ್ರೆ, ನಮಗೆ ಸಾವು ನಿಗದಿತ ಆದ ಸಮಯದಲ್ಲಿ ನಾವು ಯಾವಾಗ ಎಲ್ಲಿ ಹೇಗೆ ಸಾಯಬೇಕು ಅಂತ ಅದು ತೀರ್ಮಾನ ಆಗಿರುತ್ತೋ ಆ ದಿನ ನಾವು ಅಲ್ಲೇ ಹೋಗಿ ಸಾಯ್ತೇವೆ, ಅದಕ್ಕೆ ಅನುಮಾನನೇ ಇಲ್ಲ. ಯಾಕಂದ್ರೆ ಇವತ್ತು ಯಾರಿಗಾದ್ರೂ ಸಾವು ಇದ್ರೆ ಅವ್ರ ಮನೆಯಲ್ಲಿ ಬೀಗ ಹಾಕೊಂಡು ಒಳಗಡೆ ಇದ್ರೂ ರೂಮಲ್ಲಿ ಅವರು ಸತ್ತೇ ಸಾಯ್ತಾರೆ. ಇದಕ್ಕೆ ಒಂದು ಚಿಕ್ಕ ಕತೆ ನಾನು ಕೇಳಿದೆ. ಏನಪ್ಪಾ ಅಂದ್ರೆ, ಒಂದು ದಿನ ಒಂದು ಚಿಕ್ಕ ಗುಬ್ಬಚ್ಚಿ ಯಾವುದೋ ಒಂದು ದೇವಸ್ಥಾನದ ಮುಂದೆ ಇತ್ತಂತೆ. ಆಗ ಈ ಯಮರಾಜ ಆ ದೇವರಿಗೆ ಅಂದ್ರೆ ದೇವಸ್ಥಾನಕ್ಕೆ ಬಂದು ದೇವರ ಹತ್ರ ಮಾತಾಡ್ಕೊಂಡು ವಾಪಸ್ ಹೋಗ್ಬೇಕಾದ್ರೆ ಆ ಗುಬ್ಬಿನ ನೋಡ್ತಂತೆ. ಅದಕ್ಕೆ ಆಗ ಆ ಗುಬ್ಬಿ ಗರುಡನ ಹೇಳ್ತಂತೆ, ಗರುಡ, ಯಮರಾಜನ ಕಣ್ಣು ನನ್ನ ಕಣ್ಣ ಮೇಲೆ ಬಿದ್ದಿದೆ, ಅವರು ದೇವರ ಹತ್ರ ಮಾತಾಡ್ಕೊಂಡು ವಾಪಸ್ ಹೋಗೋದ್ರೊಳಗೆ ನೀವು ನನಗೆ ದೂರ ಸಾಗಿಸಿ ಅಂತೇಳಿ. ಆಗ ಗರುಡ ತನ್ನ ರೆಕ್ಕೆಯ ಮೇಲೆ ಈ ಚಿಕ್ಕ ಗುಬ್ಬಿಯನ್ನು ಕುಂದಿರಿಸಿಕೊಂಡು ಯಾವುದೋ ಒಂದು ಕಾಡಿನಲ್ಲಿ ಯಾರಿಗೂ ಕಾಣದೇ ಇರುವಂತಹ ಒಂದು ಚಿಕ್ಕ ಗೂಡಿನಲ್ಲಿ ಬಚ್ಚಿಟ್ಟು ಬರ್ತಾರಂತೆ. ಆಗ ಯಮರಾಜ ಹೊರಗಡೆ ಬಂದಾಗ ಆ ಗರುಡನ್ನ ಕೇಳಿರಂತೆ, ಇಲ್ಲಿ ಒಂದು ಗುಬ್ಬಿ ಇತ್ತಲ್ಲ ಗರುಡ, ಏನಾಯಿತು ಅಂತೇಳಿ. ಅದಕ್ಕೆ ಗರುಡ ಹೇಳಿದಂತೆ, ನಿಮ್ಮ ಕಣ್ಣು ಅವರ ಮೇಲೆ ಬಿದ್ದಿದೆ, ನನಗೆ ಸಾವಿನ ಭಯ ಇದೆ, ನನಗೆ ದೂರ ಬಿಟ್ಟು ಬಾ ಅಂತ ಹೇಳಿದ್ರು, ನಾನು ಇಂಥ ಕಾಡಲ್ಲಿ ಹೋಗಿ ಇಂಥ ಗೂಡಲ್ಲಿ ಬಿಟ್ಟು ಬಂದೆ ಅಂತ. ಆಗ ಯಮರಾಜ ಆ ಗರುಡ ಹೇಳಿದ್ರಂತೆ, ಹೌದು, ನಾನು ಬೆಳಿಗ್ಗೆ ಅದನ್ನು ನೋಡಿದಾಗ ಇವತ್ತು ಈ ಪಕ್ಷಿಯ ಸಾವು ಆ ಕಾಡಿನ ಒಳಗೆ ಒಂದು ಗೂಡಿನಲ್ಲಿ ಇರಬೇಕಾಗಿತ್ತು, ಆದರೆ ಇದು ಇಲ್ಲಿ ಬಂದಿದೆ ಅಲ್ಲ, ಅದು ಹೇಗೆ ಸಾಧ್ಯ ಅಂತ ನಾನು ಯೋಚನೆ ಮಾಡಿನೇ ದೇವಸ್ಥಾನದ ಒಳಗಡೆ ಹೋದೆ. ಆದರೆ ನೀನು ಅನ್ಯಾಯವಾಗಿ ಆ ಗುಬ್ಬಿಯನ್ನ, ಅಂದರೆ ಹಕ್ಕಿಯನ್ನು ತಗೊಂಡೋಗಿ ಆ ಗೂಡಲ್ಲಿ ಬಿಟ್ಟು ಅದರ ಸಾವಿಗೆ ನೀನೇ ಕಾರಣ ಆದೆ ಅಂತ ಗೊತ್ತಾಯ್ತಲ್ವಾ? ಅಂದರೆ ಸಾವು ಬರಬೇಕು ಅಂದರೆ ಯಾವುದಾದ್ರೂ ಒಂದು ರೂಪದಲ್ಲಿ ನಮಗೆ ಸಾವು ಬರುತ್ತೆ, ಇದರಲ್ಲಿ ಯಾವುದು ಅನುಮಾನನೇ ಇಲ್ಲ. ಏನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ಸ್ ಬಾಕ್ಸ್ ಹಂಚ್ಕೊಳ್ಳಿ. ಧನ್ಯವಾದಗಳು.